ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janarakoogu News. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಸುಶಿಕ್ಷಿತರೇ ಇಂದು ಹೊಲಗಳ ಬದುವಿನಲ್ಲಿ ಸಸಿಗಳನ್ನ ಬೆಳೆಸಲು ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಮತ್ತೊಬ್ಬರ ಜಮೀನಿನಲ್ಲಿ ಬೆಳೆಸಿ, ಆದರೆ ನಮ್ಮ ಜಮೀನಿನಲ್ಲಿ ಬೆಳೆಸಬೇಡಿ ಎಂಬ ಮನೋಭಾವ ದೂರವಾಗಬೇಕು ಎಂದು ಪ್ರಾದೇಶಿಕ ವಲಯ ಅರಣ್ಯಾಧಿಕಾರಿ ಬಸನಗೌಡ ಬಿರಾದಾರ್ ಹೇಳಿದರು.
ಸಾಮಾನ್ಯವಾಗಿ ನಮ್ಮಲ್ಲಿ ಕಂಡು ಬರ್ತಕ್ಕಂಥದ್ದು ರಸ್ತೆ ಬದಿಯಲ್ಲಿ ನೆಡತೋಪು ನಿರ್ಮಾಣ ಮಾಡೋಕ್ಕೆ ಹೋದಾಗ ನಮ್ಗೆ ಅತಿ ಹೆಚ್ಚು ತೊಂದರೆಗಳಾಗಿದ್ದು ಶಿಕ್ಷಿತ ವರ್ಗದಿಂದ, ಅಂದ್ರೆ ಅಕ್ಷರಸ್ಥ ವರ್ಗದಿಂದ. ಅವರು ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದರ್ತಕ್ಕಂಥವ್ರು ನಮ್ಮ ಹೊಲದಲ್ಲಿ ಹಚ್ಚಬೇಡಿ, ಮುಂದಿನ ಹೊಲದಲ್ಲಿ ಹಚ್ಚಿ, ನಮ್ಮ ಹೊಲದಲ್ಲಿ ಹಚ್ಚಿದ್ರೆ ನಮ್ಮ ಬೆಳೆ ಹಾಳಾಗುತ್ತೆ. ಈ ತಪ್ಪು ಕಲ್ಪನೆಯನ್ನು ಬಿತ್ತೋದ್ರಿಂದ ಸಮಾಜಕ್ಕೆ ಆ್ಯಕ್ಚುಲಿ ಅಕ್ಷರಸ್ಥರಾದವ್ರು ನಾಲ್ಕು ಜನಕ್ಕೆ ತಿಳಿ ಹೇಳಬೇಕಾದವರೇ, ಒಳ್ಳೊಳ್ಳೆ ಉದ್ಯೋಗದಲ್ಲಿರ್ತಕ್ಕಂಥವರೇ ಸಸಿಗಳನ್ನು ಹಚ್ಚದೇ ಇರೋದು, ಹಸಿ ಹಚ್ಚಿದ ಮೇಲೆ ಅದನ್ನು ಕೆಡಿಸುವಂಥ ಪ್ರಯತ್ನ ಮಾಡ್ತಾ ಇರೋದು, ಇದು ಒಂದು ಖೇದಕರ ವಿಚಾರ. ಇದು ಆಗಬಾರ್ದು. ಯಾಕಂದರೆ ಅವರೇ ನಾಲ್ಕು ಜನಕ್ಕೆ ಬುದ್ಧಿ ಹೇಳಬೇಕು. ನಮಗೆ ಇಲ್ಲಿವರೆಗೆ ಕಂಡು ಬಂದಿರತಕ್ಕಂಥದ್ದು ಜಾಸ್ತಿ ಅದೇ ಥರ ಜನ. ಬಟ್ ಈಗ ನಿಜವಾದ ರೈತ ಏನಪ್ಪ ಅಂದರೆ ಯಾರೂ ತೊಂದರೆ ಮಾಡಿಲ್ಲ. ಅವ್ರು ಆ್ಯಕ್ಚುಲಿ ಸಸಿಗಳ ಜೊತೆಗೇ ಏನಪ್ಪ ಅಂದ್ರೆ ನಮ್ಮ ಪ್ರೋತ್ಸಾಹ ಮಾಡಿದಾರೆ, ನಾವು ಹಚ್ಚಿದ ಸಸಿಗಳನ್ನು ಹಾಳು ಸಹಿತ ಮಾಡಿಲ್ಲ ಇಲ್ಲಿ. ಹೀಗಾಗಿ ನಾನು ಒಂದು ಸಂದೇಶ ಏನು ಕೊಡೋಕೆ ಬಯಸ್ತೀನಿ, ಈ ಥರ ಇರ್ತಕ್ಕಂಥವ್ರು ಸ್ವಲ್ಪ ಸಮಾಜದಲ್ಲಿ ಬದಲಾವಣೆ ಆಗಬೇಕಾದ್ರು ಅಕ್ಷರಸ್ಥರಿಂದ ಆಗ್ಬೋದು, ಅನಕ್ಷರಸ್ಥರಿಂದ ಆಗಬಾರ್ದು ಅನ್ನೋದು. ಅಕ್ಷರಸ್ಥರು ಈ ಒಂದು ಹೆಜ್ಜೆಯಲ್ಲಿ ಕ್ರಾಂತಿಕಾರಿ ಏನಪ್ಪ ಅಂದ್ರೆ ಇನ್ನಿಷ್ಟು ಜನರನ್ನ ಪ್ರೋತ್ಸಾಹಿಸಿ ಗಿಡ ಹಚ್ಚಲಾಕ ಪ್ರೇರಣೆ ಮಾಡಬೇಕು ಹೊರತು ನಮ್ಮ ಹೊಲದಲ್ಲಿ ಗಿಡ ನೆಡಬೇಡಿ ಅನ್ನುವಂತಕ್ಕಂಥದ್ದು ಮಾಡಬಾರ್ದು ಅನ್ನೋದು ನನ್ನ ಒಂದು ವೈಯಕ್ತಿಕ ಅನಿಸಿಕೆ.
ತಾಲೂಕಿನ ಜಮ್ಮಲದಿನ್ನಿ ಸಸ್ಯಪಾಲನಾಲಯದಲ್ಲಿ ಗುರುವಾರ ಅರಣ್ಯ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ವನ ಮಹೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಸಾಮಾಜಿಕ ವಲಯ ಅರಣ್ಯಾಧಿಕಾರಿ ಎಸ್ಜೆ ಸಂಗಾಲಿಕ ಮಾತನಾಡಿ, ಸನ್ 2024ನೇ ಸಾಲಿನಲ್ಲಿ ತಾಲೂಕಿನ ವ್ಯಾಪ್ತಿಯಲ್ಲಿ 8100 ಸಸಿಗಳನ್ನು ನೆಡುವ ಗುರಿಯನ್ನ ಹೊಂದಿದ್ದೇವೆ. ಜನರ ಸಹಭಾಗಿತ್ವದಿಂದ ಉತ್ತಮ ಪರಿಸರ ನಿರ್ಮಿಸಲು ಸಾಧ್ಯ. ಕೆಲವು ಕಡೆಗಳಲ್ಲಿ 45ರಿಂದ 46 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾದರೂ ಮುದ್ದೇಬಿಹಾಳ ತಾಲೂಕಿನಲ್ಲಿ 35 ಡಿಗ್ರಿಯಿಂದ 40 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಮಾತ್ರ ದಾಖಲಾಗಿತ್ತು. ಇದರಿಂದ ಹೆಚ್ಚಿನ ಬಿಸಿಲಿನ ಪ್ರಖರತೆಯನ್ನ ಜನರಿಗೆ ಆಗಲಿಲ್ಲ. ಕಾರಣ ಹೆಚ್ಚೆಚ್ಚು ಗಿಡ ಮರಗಳನ್ನ ಹಚ್ಚಿದು ಪರಿಸರದಲ್ಲಿ ಸಮತೋಲನ ಕಾಪಾಡಿಕೊಳ್ಳಲು ಸಾಧ್ಯವಾಗಿದೆ ಎಂದರು.
ಮುದ್ದೇಬಿಹಾಳ ಭಾಗದಲ್ಲಿ ಅರಣ್ಯ ಇಲಾಖೆ, ಸಾಮಾಜಿಕ ಅರಣ್ಯ ಆಗಿರ್ಬೋದು, ಪ್ರಾದೇಶಿಕ ಅರಣ್ಯ ವಲಯ ಆಗಿರ್ಬೋದು ಮತ್ತು KBGL ಆಗಿರ್ಬೋದು, ನಾವು ಮೂರು ವಿಭಾಗಗಳು ಸೇರಿಕೊಂಡು ನಮ್ಮ ಮುದ್ದೇಬಿಹಾಳದಲ್ಲಿ ಹಸಿರೀಕರಣಕ್ಕೆ ಸಾಕಷ್ಟು ನಮ್ಮದು ಅರಣ್ಯೀಕರಣ ಕಾಮಗಾರಿ ಮಾಡ್ತಾಯಿದ್ದೀವಿ. ಈಗಾಗಲೇ ಸುಮಾರು ಕಳೆದ 4-5 ವರ್ಷದಿಂದ ಸಾಕಷ್ಟು ಅರಣ್ಯ ಕಾಮಗಾರಿ ಮಾಡಿದ್ದೀವಿ. ಈ ಒಂದು ಪರಿಣಾಮವಾಗಿ ನಮಗೆ ಕಳೆದ ಬೇಸಿಗೆಯಲ್ಲಿ ನಮ್ಮ ಉಷ್ಣಾಂಶ ಪ್ರಮಾಣ ನೋಡಿದಾಗೆ ಬೇರೆ ತಾಲೂಕು ಅಥವಾ ಬೇರೆ ಜಿಲ್ಲೆಯಲ್ಲಿ ಕಂಪೇರ್ ಮಾಡಿದಾಗೆ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಉಷ್ಣಾಂಶ ತುಂಬ ಕಡಿಮೆ ಇತ್ತು. 43, 44ರ ಮೇಲೆ ಹೋಗಲಿಲ್ಲ. ಇಲ್ಲೇ ಪಕ್ಕದ ತಾಲೂಕಲ್ಲಿ 45, 46 ಡಿಗ್ರಿ ಸೆಲ್ಸಿಯಸ್ ಹೋಯಿತು. ಇದು ಏನು ತೋರಿಸುತ್ತಪ್ಪ ಅಂದರೆ, ನಾವು ಹೆಚ್ಚು ಹೆಚ್ಚು ಗಿಡ ಮರ ನೆಟ್ಟರೆ ನಮ್ಮದು ಉಷ್ಣಾಂಶ ಪ್ರಮಾಣ ಕಡಿಮೆ ಆಗ್ತೈತಿ. ಈ ವರ್ಷ ನಮ್ಮ ಸಾಮಾಜಿಕ ಅರಣ್ಯ ವಲಯ ವತಿಯಿಂದ ನಾವು ಒಟ್ಟು ನಮ್ಮಲ್ಲಿ ಎರಡು ಮುಖ್ಯ ಯೋಜನೆ ಬರ್ತವೆ. ಒಂದನೇದಾಗಿ ಜಿಲ್ಲಾ ಪಂಚಾಯತಿ ಯೋಜನೆಯಲ್ಲಿ, ಜಿಲ್ಲಾ ಪಂಚಾಯತಿ ಯೋಜನೆ ಅಡಿಯಲ್ಲಿ ನಾವು ಒಟ್ಟು 3900 ಗಿಡ ನೆಡ್ತಾ ಇದ್ದೀವಿ. ಅದು ನಮ್ಮ ರಸ್ತೆ ಬದಿ ಆಗಿರ್ಬೋದು, ಶಾಲಾ ವನ ಆಗಿರ್ಬೋದು, ಸ್ಮಶಾನ ಆಗಿರ್ಬೋದು, ಸಂಘ ಸಂಸ್ಥೆ ಜಮೀನು ಆಗಿರ್ಬೋದು. ಇಲ್ಲಿ ಒಟ್ಟು ಸೇರಿ ನಾವು 3900 ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ. ಎರಡನೇದಾಗಿ ರಾಜ್ಯ ವಲಯ ಮಟ್ಟದಲ್ಲಿ 4200 ಸಸಿಗಳನ್ನ ನಾವು ನೆಡ್ತಾ ಇದ್ದೀವಿ. ಒಟ್ಟು 8100 ಸಸಿಗಳು ನೆಡ್ತಕ್ಕಂಥ ಯೋಜನೆ ಹಾಕ್ಕೊಂಡಿದ್ದೀವಿ. ಇದು ಮುಖ್ಯವಾಗಿ ಅರಣ್ಯ ಇಲಾಖೆ ನೆಡ್ತೋಪು ಮಾಡ್ತಕ್ಕಂಥದ್ದು. ಎರಡನೇದಾಗಿ ರೈತರಿಗೋಸ್ಕರ ನಮ್ಮದು ಒಂದು ಮುಖ್ಯವಾದ ಯೋಜನೆ RSPD ಅಂತ ಕರಿತೀವಿ, Raising of Seedlings for Public Distribution. ಇಲ್ಲಿ ಏನಪ್ಪ ಅಂದರೆ ನಾವು ರೈತರಿಗೆ ಮತ್ತು ಸಾರ್ವಜನಿಕರಿಗೆ ವಿತರಣೆಗಾಗಿ ಸಸಿಗಳನ್ನು ಬೆಳೆಸಿರ್ತಕ್ಕಂಥದ್ದು. ರೈತರು ಮತ್ತು ಸಾರ್ವಜನಿಕರು ತಮಗೆ ಇಷ್ಟ ಬಂದ ಸಸಿಗಳು ಸಾಗುವಾನಿ, ಶ್ರೀಗಂಧ, ರಕ್ತಚಂದನ, ಮಾಗನಿ, ಹೆಬ್ಬೇವು, ಸಿಲ್ವರ್ ಓಕ್, ಕರಿಬೇವು, ನಿಂಬೆ, ಸೀತಾಫಲ, ಪೇರು, ಮಾವು, ಹುಣಸೆ, ನೇರಳೆ ಇತ್ಯಾದಿ ಹಣ್ಣಿನ ಸಸಿ ಬೇಕಾದರೂ ಹಣ್ಣಿನವರು ಮತ್ತು ನಾವು ಆರ್ಥಿಕ ಬೆಳೆ ಬೇಕಾದರೂ ಶ್ರೀಗಂಧ ಮತ್ತು ರಕ್ತಚಂದನ ತೆಗೆದುಕೊಂಡು ಹೋಗ್ಬೋದು. ಮುಖ್ಯವಾಗಿ ಇಲ್ಲಿ ಎರಡು ಸೈಜು 6x9 ಮತ್ತು 8x12, 3 ರೂಪಾಯಿ ಮತ್ತು 6 ರೂಪಾಯಿ ಸರ್ಕಾರ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದೆ. ಇದು ಸರ್ಕಾರ ನಮಗೆ ಬೆಳೆಸೋದಕ್ಕೆ 33 ರೂಪಾಯಿ ನಾವು ಖರ್ಚು ಮಾಡ್ತೀವಿ. ಬಟ್ ರೈತರಿಗೆ ಇದು ರಿಯಾಯಿತಿ ದರದಲ್ಲಿ ಕೇವಲ 3 ರೂಪಾಯಿ. 3 ರೂಪಾಯಿಗೆ ಇವತ್ತೊಂದು ಚಹಾ ಕೂಡ ಬರೋಂಗಿಲ್ಲ, ಅಂಥ ಒಂದು ಕಡಿಮೆ ದರದಲ್ಲಿ ಕೊಡ್ತಾ ಇದೆ. ಇದರ ಪ್ರಯೋಜನವನ್ನು ನಮ್ಮ ತಾಲೂಕಿನ ಎಲ್ಲ ರೈತ ಬಾಂಧವರು, ಸಾರ್ವಜನಿಕರು ಉಪಯೋಗಿಸ್ಕೊಳ್ಬೇಕು. ಇದು ಒಂದು ಮುಖ್ಯವಾದ ನಮ್ಮದು ಕರ್ತವ್ಯ. ಇದ್ರ ಜೊತೆಗೆ ಅರಣ್ಯ ಇಲಾಖೆ ಸಾಕಷ್ಟು ಕೆಲಸ ಮಾಡ್ತಾಯಿದೆ. ನಮ್ಮ ಪರಿಸರ ಪ್ರೇಮಿಗಳಲ್ಲಿ, ನಮ್ಮ ಸಾರ್ವಜನಿಕರಲ್ಲಿ, ಎಲ್ಲ ಶಿಕ್ಷಿತ ಬಂಧುಗಳಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಅರಣ್ಯ ಇಲಾಖೆ ಜೊತೆಗೆ ದಯವಿಟ್ಟು ತಾವೆಲ್ಲ ಕೈ ಜೋಡಿಸಬೇಕು, ತಾವು ಮುಂದೆ ಬರಬೇಕು. ನಾವು ಎಲ್ಲಿ ಕೆಲಸ ಮಾಡ್ತೀವಿ ಅಲ್ಲಿ ತಾವು ನಮಗೆ ತಾವು ಸಹಕಾರ ನೀಡಿದಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವು ಅರಣ್ಯೀಕರಣ ಮಾಡಿ ಒಂದು ಒಳ್ಳೆಯ ಪರಿಸರವನ್ನು ನಿರ್ಮಾಣ ಮಾಡಲು ಸಾಧ್ಯ ಆಗ್ತೈತಿ ಅಂತ ಕೇಳ್ಕೊಳ್ತಾ ತಮ್ಮ ಈ ಮೂಲಕ ತಮ್ಮ ಒಂದು ಸಹಕಾರ ಕೋರಲು ನಾನು ಇಚ್ಛೆಪಡ್ತೀನಿ. ತುಂಬ.
ಉಪವಲಯ ಅರಣ್ಯಾಧಿಕಾರಿಗಳಾದ ರಮೇಶ್ ಮೆಟಗುಡ್ಡ, ಮಲ್ಲಪ್ಪ ತೇಲಿ, ಅಶೋಕ್ ಚವ್ಹಾಣ್, ಪತ್ರಕರ್ತರಾದ ಶಂಕರ್ ಹೆಬ್ಬಾಳ್, ಗುಲಾಂ ಮೊಹಮ್ಮದ್ ದಫೇದಾರ್, ಗಸ್ತು ಪಾಲಕ ಗುರಣ್ಣ ಮಾಡಗಿ, ಶ್ರೀನಿವಾಸ್ ಐಹೊಳ್ಳಿ, ಮುತ್ತಪ್ಪ ಮಾದರ್, ಕಾಶಿನಾಥ್ ಉಳ್ಳಾಗಡ್ಡಿ, ಬಸವರಾಜ್ ಬ್ಯಾಕೋಡ್ ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janarakoogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.